ಬೇಕು, ತಾಯಿ ಚಾಮುಂಡೇಶ್ವರಿ ಪುಷ್ಪಾರ್ಚನೆ ಮಾಡ್ಲೇಬೇಕು, ಇದು ಆಗ್ಲೇಬೇಕು, ಇದು ಹಾಗೆ ಆಗುತ್ತೆ.
ಇಲ್ಲ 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 ದರ್ಸಲ್ಲ ದರ್ಸಲ್ಲ, ಇಲ್ಲ ದರ್ಸಲ್ಲ, ಅದು ಅವರ ವೈಯಕ್ತಿಕ ವಿಚಾರ, ಅವ್ರು ಏನಾದ್ರು ಮಾಡ್ಕೊಳ್ಳಿ.
ಹಿಂದೆ
ಚಾಮುಂಡೇಶ್ವರಿ ದೇವರ ಆಶೀರ್ವಾದದಿಂದ ದಸರಾ ಸ್ಟಾರ್ಟ್ ಆಗಬೇಕು, ರಾಜಕೀಯದಿಂದ ಅಲ್ಲ. ಸರ್ಕಾರದವರು ಸುಮ್ಮನೆ ಭಿನ್ನಾಭಿಪ್ರಾಯ ಕ್ರಿಯೇಟ್ ಮಾಡೋದಕ್ಕೋಸ್ಕರ Banu Mushtaq ಅವ್ರನ್ನ ತಂದಿದ್ದಾರೆ. ಮೊದಲನೇದಾಗಿ ಓಟ್ಗೋಸ್ಕರ ಮತ ಬ್ಯಾಂಕ್ ಅನ್ನೋದನ್ನ ಇಟ್ಕೊಂಡು ಸರ್ಕಾರದವರು ಬಿಜೆಪಿಯವ್ರ ವಿರುದ್ಧ ಮಾತಾಡ್ಕೊಂಡು ಇವತ್ತಿನ ದಿನ ಮಾತಾಡ್ತಿದ್ದಾರೆ. ನೀವು ಹೇಳಿ ಫಸ್ಟ್, ಕುರಾನ್ ಫಸ್ಟಾ ಇಲ್ಲ ಅಂದ್ರೆ ಇದು ಬೇರೆ ಬೇರೆ ಫಸ್ಟಾ?
ಆಯ್ತು,
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ವತಃ ಇದ್ದಾಗ ಆನೆ ಪಡೆ ಗಜ ಪಡೆ ಶಾ ಇಮಾಮ್ ಅಲಿ ದರ್ಗಾಗ್ ಬರ್ತಿತ್ತು,
ಸಂವಿಧಾನ
Hello hello hello
Shah Imam Ali ದರ್ಗಾಗ್ ಬರ್ತಿತ್ತು. ಆವಾಗ ಯಾವ ಓಟಿತ್ತು?
ನೋಡ್ರಿ Abdul Razzaq
ಸಮಾಧಾನ ಸಮಾಧಾನ.
ಆವಾಗ ಓಟಿತ್ತ?
ಅವರೇ, ಫಸ್ಟ್ ಏನ್ ಮಾಡ್ಬೇಕು ಗೊತ್ತಾ?
ಡೆಮೋಕ್ರಸಿ ಇತ್ತ? ಸಂವಿಧಾನ ಇತ್ತ?
ಹಳೆ ಕತೆಗಳು ಬಿಟ್ಬಿಟ್ಟು ಇವಾಗ ಏನಿರೋದು ಮಾತಾಡ್ಬೇಕು ಫಸ್ಟು, ಆಯ್ತಾ?
ಹಳೆ ಕತೆ ಅಲ್ಲ, ಸಂಪ್ರದಾಯ, ಸಂಪ್ರದಾಯ, ಹಳೆ ಕತೆ ಅಲ್ಲ, ಸಂಪ್ರದಾಯ,
ನಮ್ ಧರ್ಮ ನಮ್ಗೆ ಹೆಚ್ಚು, ನಿಮ್ ಧರ್ಮ ನಿಮ್ಗೆ ಹೆಚ್ಚಾಗಿರುತ್ತೆ, ಅದಲ್ಲ ಪ್ರಶ್ನೆ.
ನಿಮಿಷ ಸರ್, ಒಂದ್ ನಿಮಿಷ.
ಸಂಪ್ರದಾಯ.
hello
ಇವತ್ತು ಕುತ್ಕೊಂಡು
ಆಯ್ತು,
hello Razak ಅವರೇ,
ರಾಜಕಾರಣ ಮಾಡೋದಲ್ಲ,
ಪ್ರಶ್ನೆ ಕೇಳ್ತಿದಾರೆ ಪ್ರಶ್ನೆ ಕೇಳ್ತಿದಾರೆ,
ಹಲೋ ರಜಾಕ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ ರಜಾಕ್ ಅವರೇ, ಒಂದು ನಿಮಿಷ
ಸಂಪ್ರದಾಯ,
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಹೇಳ್ತೀನಿ ನೋಡ್ರಿ. ಇದು ಹಲೋ ರಜಾಕ್ ಅವರೇ, ರಜಾಕ್ ಅವರೇ,
ಸಂಪ್ರದಾಯ. ಅದು
ಆಯ್ತು ಸರ್, ಕುತ್ಕೊಳ್ಳಿ ಸರ್, ಕುತ್ಕೊಂಡು ಹೇಳಿ, ಕ್ಯಾಮ್ರಾದಲ್ಲಿ
ರಜಾಕ್
1936ರಲ್ಲಿ
ಕಟ್ ಆಗ್ತೀರಾ ಹೇಳಿ.
ನೋಡ್ರಿ, ದಸರಾ, ಹಲೋ ದಸರಾ ಸ್ಟಾರ್ಟ್ ಆಗಿದ್ದು ಬನ್ನಿ ಹಬ್ಬದಿಂದ, ಬನ್ನಿ ಗಿಡದಿಂದ.
ತನ್ನ ಸ್ನೇಹಿತ ಮುಸಲ್ಮಾನ, ಹೌದು, ಅದಕ್ಕೆ ಬನ್ನಿ ಮಂಟಪಕ್ಕೆ ಹೋಗೋದು ಇವತ್ತುನು.
ಯಾವಾಗಿಂದ? ಆದಿ ಅನಾದಿ ಕಾಲದಿಂದ, ಆದಿ ಅನಾದಿ ಕಾಲದಿಂದ. ರಾಮಾಯಣದಲ್ಲಿ ರಾಮ ರಾವಣ ವಿದ್ಯೆ ಗೆದ್ದಾಗ, ಮಹಾಭಾರತದಲ್ಲಿ ಕುಂತಿ ತಾಯಿ ಒಬ್ಬಳು, ಕುಂತಿ ತಾಯಿ ಅಜ್ಞಾತವಾಸದಲ್ಲಿ ತಮ್ಮ ಮಕ್ಕಳು ತಮ್ಮ ಶಸ್ತ್ರಾಸ್ತ್ರ ಬಚ್ಚಿಡ್ಲಿಕ್ಕೆ ಬನ್ನಿಗಳ ಅಲ್ಲಿಂದ ದಸರಾ ಸ್ಟಾರ್ಟ್ ಆಗಿದ್ದು.
ಪಾಂಡವರು ನನಗೆಲ್ಲ ಅರಿವಿದೆ, ನಾನೆಲ್ಲ ಓದಿದ್ದೀನಿ. ಹಾ
ಮೊನ್ನೆ ಮೊನ್ನೆ ಬಂದು ಯಾವುದೇ ಒಂದು ಬೇರೆ ದೇಶದಿಂದ ಬಂದು ಇಲ್ಲಿ ಆಕ್ರಮಣ ಮಾಡಿ ನಾ ಇದು ಮಾಡಿ ಹಿಂದೂ ನಮ್ಮ ಧರ್ಮದ ಬಗ್ಗೆ ಮಾತ್ರ ಹೋಗ್ಬೇಡ್ರಿ ನೀವು.
ರಜಾಕ್ ಅವರೇ, ನಂದೊಂದು ಪ್ರಶ್ನೆ ನಿಮ್ಗೆ.
ಹೇಳಿ ಅಕ್ಕ.
ನೀವು ಮಸೀದಿಗೆ ಹೋಗ್ತೀರಾ, ಏನ್ ಮಾಡ್ತೀರಾ ಅಲ್ಲಿ?
ನಮಾಜ್ ಮಾಡ್ತೀನಿ,
ನಮ್ದು karnataka ದ್ದು ಚಾಮುಂಡೇಶ್ವರಿ ದೇವ್ರು, ನಾವೇನ್ ಮಾಡ್ಬೇಕು?
ಪೂಜೆ ಮಾಡಬೇಕು.
ಪೂಜೆ ಮಾಡ್ಬೇಕು. ಅಲ್ಲಿಗೆ ಬರ್ಬಾರ್ದಲ್ವಾ ನೀವು?
ಯಾಕೆ ಬರಬಾರ್ದು?
ಅವ್ರಿಗೆ ಬರ್ಬೇಡ್ರಿ ಅಂತ ಹೇಳ್ರಿ, ಬರ್ಬೇಡ್ರಿ ಅಂತ ಹೇಳ್ರಿ ಅವ್ರಿಗೆ.
ಹಂಗೇನಿಲ್ಲ, ನಾನು ಬರ್ಬೋದು, ಹಂಗೆಲ್ಲ ಕೇಳಿ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ ಕೇಳಿ.
ಬಂದ್ಮೇಲೆ ಪೂಜೆ ಮಾಡ್ಬೇಕಷ್ಟೇ. ಹೇಳಿ ಹೇಳಿ.
ನಾನು ಬರ್ಬೋದು, ನಾನು ಬಂದಾಗ ನೀನು ಪೂಜೆ ಮಾಡಲೇಬೇಕು ಅಂತ ನೀವು ಒತ್ತಡ ಮಾಡಬಾರ್ದು.
ಹಾ, ಯಾಕೆ ಮಾಡ್ಬಾರ್ದು?
ಅದೇ ಅನೇಕತೆಯಲ್ಲಿ ಏಕತೆ, ಅದೇ ನಮ್ಮ ರಾಜ್ಯದ ಸುಂದರತೆ, ಅದೇ ನಮ್ಮ ರಾಜ್ಯದ ಸೌಂದರ್ಯ.
ಮಾತಾಡ್ತೀನಿ ಸುಮ್ಮನೆ ಮಾತಾಡ್ತೀನಿ, ಒಬ್ಳೆ ಮಾತಾಡ್ತೀನಿ. ಹೇಳ್ರಿ ಹೇಳ್ರಿ. ಅದನ್ನ ಈಗ ಸರ್ಕಾರದವ್ರು ತಾನೇ ನಿಮ್ಗೆ ಕೊಟ್ಟಿದ್ದಾರೆ.
ನಾವು ಜಾತಿ ಮತ ಭೇದ ಎಲ್ಲ ನಮ್ದು ಬೇರೆದಿರ್ಬೋದು, ಭಾರತೀಯರು ಕನ್ನಡಿಗರು ಅಂತ ಹೇಳ್ಬಿಟ್ಟು ನಾವು ಒಗ್ಗಟ್ಟು.
ನೀವು ಬೇರೆನೆ, ನೀವು ಮಸೀದಿಗೆ ಹೋಗಿ ನೀವು ಮಾತ್ರ ಮಾಡ್ಬೇಕು, ಹೆಣ್ಮಕ್ಳು ನಿಮ್ಮ ಹತ್ರ ಬಂದ್ ಮಾಡಬಾರ್ದು ನಿಮ್ಮ ಜಾತಿಲಿ.
ಹಂಗೇನಿಲ್ಲ, ಹಂಗೇನಿಲ್ಲ, ಇಲ್ಲ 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 ಇಲ್ಲ
ನಮ್ಮಲ್ಲಿ ನಾವು ಹೆಣ್ಮಕ್ಳು ಕುಂಕುಮ ಇಟ್ಕೋಬೇಕು, ಸೀರೆ ಉಟ್ಕೋಬೇಕು, ಪೂಜೆ
ಆಯ್ತು,
ಇಲ್ಲ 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 ಇಲ್ಲ
ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬೇಕು.
ಮೇಡಮ್ ಅವ್ರು ಕೇಳಿದಕ್ಕೆ ನಂದೊಂದು ಪ್ರಶ್ನೆ.
ಇಲ್ಲ ಇಲ್ಲ, ಅದೆಲ್ಲ ವೈಯಕ್ತಿಕ ವಿಚಾರ.
ಮಾಡಿದ್ರೆ ಬರ್ಬೇಕು. ಒಂದೇ ಒಂದ್ ನಿಮಿಷ ಫುಲ್, ಒಂದೇ ಒಂದು ಮಾಡಿದ್ರೆ ಬರ್ಬೇಕಲ್ಲಿ, ಇಲ್ಲ ಅಂದ್ರೆ ಬರಬಾರ್ದು.
ಕರೆಕ್ಟ್ ಹೇಳಿದ್ರಲ್ಲ ಹೇಳಿದ್ರಲ್ಲ.
ಬರ್ಬೇಡ್ರಿ ಅಂತ ಹೇಳ್ರಿ.
ಅಲ್ಲಲ್ಲ,
ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಕೇಳಿಸ್ಕೊಳ್ತಾ ಇದ್ದೀನಲ್ಲ, ನೀವು ಎಲೆಕ್ಷನಲ್ಲಿ ನಿಂತ್ಕೊಳ್ಳಿ, ನಾನು ಓಟ್ ನಿಮಗೆ.
ನಿಮ್ಗೆ ಮರ್ಯಾದೆ ಕೊಡ್ಬೇಕು ಅವ್ರಿಗೆ, ನಾವು ಎಲ್ಲ ಮಾಡ್ಬೇಕು ಕವಿ ಅಂತ. ಅದಕ್ಕೆ ಸರ್ಕಾರದವ್ರು ಏನ್ ಮಾಡ್ಬೇಕು, ವಿಧಾನಸೌಧದಲ್ಲಿ ಕರ್ಕೊಂಡೋಗಿ ಕೂರ್ಸ್ಕೊಂಡ್ ಮಾಡ್ಬೇಕು ಅವ್ರನ್ನ.
ಅದು ಸಿದ್ದರಾಮಯ್ಯನಿಗೆ ಹೇಳಿ ನೀವು.
ಸಿದ್ದರಾಮಯ್ಯ ಅವ್ರಿಗೆ ನೀವ್ ಹೇಳ್ಬೇಕು, ನಿಮ್ ಪರ ಅವ್ರು, ನಾವೆಲ್ಲ ಹೇಳೋದು.
ಆಯ್ತು ಆಯ್ತು, ಮೋಹನ್ ವಿಶ್ವನಾಥ್ ಕೇಳಿಸ್.
ಅವರೊಂದು ಪ್ರಶ್ನೆ ಕೇಳಿದ್ರೆ ರಜಾಕ್ ಅವರೊಂದು ಉತ್ತರ ಕೊಟ್ರು. ಅವ್ರ ಪ್ರಶ್ನೆಗೆ ಇವ್ರ ಉತ್ತರಕ್ಕೆ ಸಿದ್ದರಾಮಯ್ಯನವ್ರು ಕೇಳಿ ಅಂತ ಹೇಳಿದ್ರು. ನಂದೊಂದು ಪ್ರಶ್ನೆ ಸಿದ್ದರಾಮಯ್ಯನವ್ರಿಗೆ ರಜಾಕ್ಗೆ. ಇದೇ ಇಫ್ತಿಯಾರ್ ಕೂಟಕ್ಕೆ ಊಟಕ್ಕೆ ಅಂತ ಸಿದ್ದರಾಮಯ್ಯನವ್ರನ್ನ ಕರೆದಾಗ ಅವ್ರನ್ನ ಟೇಬಲ್ ಮೇಲೆ ಕೂಡ್ಸ್ಬಿಟ್ಟು ತಲೆ ಮೇಲೆ ಟೊಪ್ಪಿ ಹಾಕಿ ಶಾಲ್ ಹಾಕಿ ಕೂಡಿಸ್ತೀರಾ?
ಯಡಿಯೂರಪ್ಪನ್ಗೂ ಹಾಕಿದೀವಿ, ಯತ್ನಾಳ್ಗೂ ಹಾಕಿದೀವಿ, ಪ್ರತಿಯೊಬ್ಬ ಬಿಜೆಪಿ ನಾಯಕ ನಮ್ಮ ಹತ್ರ ಬಿರಿಯಾನಿ ತಿಂದವನೇ, ಪ್ರತಿಯೊಬ್ಬ ಬಿಜೆಪಿ ನಾಯಕ ಯತ್ನಾಳ್ ಕೂಡ ನಮ್ಮ ಹತ್ರ ಬಿರಿಯಾನಿ ತಿಂದಿದ್ದಾನೆ,
ರಜಾಕ್ ಕೇಳಿಸ್ಕೋಬೇಕು, ರಜಾಕ್ ಕೇಳಿಸ್ಕೋಬೇಕು, ರಜಾಕ್ ಕೇಳಿಸ್ಕೋಬೇಕು, ತಾಕತ್ತಿದ್ರೆ ಕೇಳಿಸ್ಕೋಬೇಕು. ಏ ತಾಕತ್ತಿದ್ರೆ ಕೇಳಿಸ್ಕೋಬೇಕು.
ಹೇಳ್ತಿದ್ದಾರೆ ಹೇಳ್ತಿದ್ದಾರೆ, ನೀವು ಉತ್ತರ ಅಲ್ವಾ?
ಟೋಪಿ ಹಾಕೊಂಡವನೆ. ಯಡಿಯೂರಪ್ಪ ಕೂಡ ಟೋಪಿ ಹಾಕೊಂಡವನೆ.
ಅಲ್ವಾ?
ತಲೆಯಲ್ಲಿ ಬುದ್ಧಿ ಇಲ್ದಿರೋ ಅಯೋಗ್ಯರ ಬಾಯಲ್ಲಿ ಏಕವಚನನೇ ಬರೋದು. ಆದ್ರಿಂದ ಅವ್ರ ಅಯೋಗ್ಯತನ ಅವ್ರ ನಾಲ್ಗೆನೆ ತೋರ್ಸುತ್ತೆ.
ಡಿಬೇಟ್ ಬಗ್ಗೆ ಮಾತಾಡ್ರಿ
ನೆಕ್ಸ್ಟ್
ವಿಷಯಕ್ಕೆ ಬನ್ನಿ ಸರ್.
ನೀವು, ಬಿಡ್ರಿ
ಕೇಳಿಸ್ಕೊಳ್ಳಿ, coming back to the topic. ಇದೇ ಇಫ್ತಿಯಾರ್ ಕೂಟಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಟೋಪಿ ಹಾಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕುತ್ಕೋಬೇಕು. ಇವರು ದಸರಾ ಆಚರಣೆಗೆ ಬರ್ಬೇಕಾದ್ರೆ ಅರ್ಶಿನ ಕುಂಕುಮ ಇಟ್ಕೊಳ್ಳಲ್ವಂತೆ. ಇದ್ಯಾವ ನ್ಯಾಯ ಇದು?
ಮೇಡಮ್.
ತಾಕತ್ತಿದ್ರೆ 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 Banu Mushtaq ಅವ್ರಿಗೆ ಅರ್ಶಿನ ಕುಂಕುಮ ಇಟ್ಟು ಬಳೆ ತೋರಿಸಿ ಸೀರೆ ಉಡಿಸಿ ದಸರಾ ಉದ್ಘಾಟನೆ ಮಾಡಕ್ ಹೇಳ್ರಿ.
ಇಫ್ತಿಯಾರ್ ಕೂಟಕ್ಕೆ ಬರುವಾಗ ಟೋಪಿ ಹಾಕ್ಲೇಬೇಕು ಅಂತ ಅನಿವಾರ್ಯ ಇಲ್ಲ. ಇಫ್ತಿಯಾರ್ ಕೂಟಕ್ಕೆ ಬಂದರೆ.
ಮಸೀದಿಗಳಿಗೆ ಹೆಣ್ಣು ಮಕ್ಕಳು ಹೋಗ್ಬೇಕು ಅಂತಂದ್ರೆ ತಲೆನ ಕವರ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಪದ್ಧತಿ.
ಹೌದು
ಹಾಗೇನೆ ದೇವರ ಮುಂದೆ ನಿಂತಾಗ ಕುಂಕುಮ ಇಟ್ಕೊಳ್ಬೇಕು ಅಂತಂದ್ರೆ ಅದು ಪದ್ಧತಿ.
ಹೌದು
ಮುಷ್ತಾಕ್ ಅವರಿಗೆ ಈ ದ್ವಂದ್ವ ಬರ್ಲಿಕ್ಕೆ ಕಾರಣವಾಗಿರೋದು ಕಾಂಗ್ರೆಸ್ ಸರ್ಕಾರ, ಹೌದೋ ಇಲ್ವೋ ಪಾಷಾ ಅವರು?
ಮೇಡಮ್, ಫಸ್ಟ್ ನೋಡಿ, ಈಗ ಮಾತು ತುಂಬ ದೂರ ಇದು ಹೋಗ್ತಾ ಇದೆ. ಈ ನಾಡಹಬ್ಬ ಅಂತ ಹೇಳ್ತಾ ಇದಾರಲ್ಲ, ಆ ನಾಡಹಬ್ಬಕ್ಕೆ ಈ ಧರ್ಮ ಹಬ್ಬಕ್ಕೆ ನಾಡಹಬ್ಬ ಅಂತ ಈಗ ಮಾಡ್ತಾ ಇದ್ದಾರೆ. ಮುಂಚೆಯಿಂದ ಧರ್ಮ ಹಬ್ಬ ಇದ್ದಿದ್ದು ಈಗ ನಾಡಹಬ್ಬ ಆಗ್ತಾ ಇರೋದು. ಆದರೆ ಒಂದು ಸಮುದಾಯದ ಹಬ್ಬ ಇದು, ನಾನು ಇದಕ್ಕೆ ಇದು ಮಾಡಲ್ಲ. ಸಮುದಾಯದ ಹಬ್ಬ, ಅವ್ರದ್ದು ಭಕ್ತಿ ಭಾವನೆ ಇರುತ್ತೆ, ಹಿಂದೂಗಳದ್ದು ಒಂದು ನೋವು ಇರುತ್ತೆ, ಒಂದು ಖುಷಿ ಇರುತ್ತೆ. ಆ ಇದರಲ್ಲಿ ನಾವು ನನ್ನನ್ನು ಕರೆದು ನಾನು ಒಂದು ಬೌಂಡ್ರಿ ಇರುತ್ತೆ, ಆ ಥರ ಮಾಡಿದ್ರೆ ಓಕೆ. ಇಲ್ಲ ಅಂದರೆ ಅಲ್ಲಿ ಹೋಗ್ಬಿಟ್ಟು ಇದು ಆರತಿ ಅದು ಇದು ಎಲ್ಲ ಮಾಡ್ತಾಯಿದ್ರೆ ಹಿಂದೂಗಳಿಗೆ ಧಕ್ಕೆ ಆಗತ್ತೆ. ಧರ್ಮ ಅವ್ರ ಧಕ್ಕೆಗೆ, ಧರ್ಮಕ್ಕೇನೋ ಮನ್ಸಿಗೆ ಧಕ್ಕೆ ಆಗತ್ತೆ. ಆ ಧಕ್ಕೆ ಆಗೋದು ಕೆಲಸ ಏನಕ್ಕೆ ಮಾಡ್ತಾರೆ ಈ ಗೌರ್ಮೆಂಟು? ಇನ್ನೊಂದೇನು, ಈ ಇದರಲ್ಲಿ ಏನಾಗ್ತಾ ಇದೆ, ಹಿಂದೂ ಮುಸಲ್ಮಾನ ಅಂತ ಬರ್ತಾ ಇದೆ, ಎಲ್ಲ ಅಪೋಸ್ ಮಾಡ್ತಾ ಇದ್ದಾರಲ್ಲ ವಿಶ್ವ ಇವರೆಲ್ಲ. ಇವ್ರೊಂದು ಮಾತು ನಾನು ಇನ್ನೊಂದು ನಾನು ಹೇಳ್ತೀನಿ, ಇವರು Banu Mushtaq ಮುಸಲ್ಮಾನು ಅಂತ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೂಫಿಯಾ ಖುರೇಶಿ ಯಾರು ಮೇಡಮ್?
ಹ್ಮ್
ಮುಸಲ್ಮಾನ ಅಲ್ಲ. ಸೂಫಿಯಾ ಖುರೇಶಿ ಯಾರಂತ ಹೇಳಿ ವಿಶ್ವ ಇವರು ಅಲ್ಲ, ಎಮ್ಮೆ ಏನು ಹೇಳಿದ್ರಲ್ಲ, ಆತಂಕವಾದಿ ಕಾ ಬ್ಯಾನ್ ಅಂತ ಹೇಳಿದ್ರಲ್ಲ, ಇದೇ ಗೌರ್ಮೆಂಟು, ನಿಮ್ ಗೌರ್ಮೆಂಟು ಬಿಜೆಪಿನವರು ಸೂಫಿಯಾ ಖುರೇಶಿಗೆ ಆತಂಕವಾದಿ ಕಾ ಬ್ಯಾನ್.
ನಮಗೆ ಹೆಮ್ಮೆ ಇದೆ ಅವ್ರ ಬಗ್ಗೆ, ನಮಗೆ ಹೆಮ್ಮೆ ಇದೆ ರೀ, ನಮಗೆ ಹೆಮ್ಮೆ ಇದೆ ರೀ. ಅವರು ತಪ್ಪದು, ತಪ್ಪದು ರೀ, ತಪ್ಪದು. ಏ ತಪ್ಪು, ನಾವೇ ವಿರೋಧ ಮಾಡಿದೀವಿ, ನಾವೇ ವಿರೋಧ ಮಾಡಿದೀವಿ ರೀ,
ಆಯ್ತು,
ಸೂಫಿಯಾ ಖುರೇಶಿ ಏನ್ ಮಾಡಿದ್ದು?
ನಾವೇ ವಿರೋಧ ಮಾಡಿದೀವಿ ತಪ್ಪು ಅಂತ.
ವಾಪಸ್ ದಸರಾಗ್ ಬರೋಣ, ವಾಪಸ್ ದಸರಾಗ್ ಬರೋಣ.
ಭಾರತ, ನಮ್ಮ ಭಾರತ ಎಮ್ಮೆ. ಸೂಫಿಯಾ ಖುರೇಶಿ ಪಾಕಿಸ್ತಾನಲ್ಲಿ ನುಗ್ಗಿ ಹೊಡೆದು ಬಂದಿದ್ದು
ಆಯ್ತು,
ನಮಗೆ ಹೆಮ್ಮೆ ಇದೆ ರೀ.
ಅಂತ ಹೆಂಗ್ಸಿಗೆ ಏನ್ ಹೇಳಿದ್ರು ಇವರು?
ವಾಪಸ್ ದಸರಾಗ್ ಬರ್ತಾ ಮಹೇಶ್ ಅವರು, ಮಹೇಶ್ ಅವರು, ಮಹೇಶ್ ಅವರು.
ಏನ್ ಹೇಳಿದ್ರು ಅದು ಹೇಳಿ ನೀವು. ಸೂಫಿಯಾ ಖುರೇಶಿ ಆತಂಕವಾದಿ ಕಾ
ನಾವೇ ವಿರೋಧ ಮಾಡಿದೀವಿ.
ಆಯ್ತು ಸರ್,
ಏ ತಪ್ಪಪ್ಪ,
ಬ್ಯಾನ್ ಅಂತ ಅದು ಹೇಳ್ಬೋದಾ?
ಪಾಷಾ ಸರ್
ತಪ್ಪು, ನಾವೇ ವಿರೋಧ ಮಾಡಿದೀವಿ.
ಅದು ಇದ್ ಮಾಡ್ಕೊಳ್ಳಿ.
ನಮ್ಮವ್ರು ಹೇಳಿದ್ರು ತಪ್ಪೇ.
ಇನ್ನೊಂದು ನೋಡಿ
ಅವ್ರು
As simple as that.
madam, ಇದ್ರ
ಒಪ್ಕೊಂಡಿದ್ದಾರೆ, ಒಪ್ಕೊಂಡ್ರು ಅವರು.
ಬಗ್ಗೆ ನೋಡಿ, ಈ ಹಬ್ಬದ ಬಗ್ಗೆ ನಾವು ಮುಸಲ್ಮಾನು ಹೇಳ್ತಾ ಇಲ್ಲ, ನಮ್ಮ ಮುಸಲ್ಮಾನ ಕಳಿಸ್ಬಿಟ್ಟು ನೀವು ಪೂಜೆ ಮಾಡಿ ನಾವು ಖುಷಿಯಾಗ್ಬಿಡ್ತೇವೆ ಅಂತ. ನಮ್ಮ ಒಳಗಡೆ ಪರಿಸ್ಥಿತಿ ಏನಿದೆ ಅದು ನೋಡ್ಲಿ ಫಸ್ಟು.
ಹ್ಮ್
ಏನೇನು ಪ್ರಾಬ್ಲಮ್ ಇದೆ, ಏನು ಮಾತು ಕೊಟ್ಟು ಬಂದರು ಇವರು, ಇವ್ರಿಗೋಸ್ಕರ ಎಷ್ಟು ಈ ಸಾಲಿ ಮುಸಲ್ಮಾನ ತುಂಬ ಬಲಿದಾನ ಕೊಟ್ಟು 90% ವೋಟ್ ಹಾಕಿ ಗೌರ್ಮೆಂಟ್ ಬಂದಿದ್ಮೇಲೆ ಒಂದು ಮಾತು ನಮ್ದು ನಡೀತಾ ಇಲ್ಲ.
ಒಂದು ಮಾತನ್ನು ಆ ಮಾತು ಮೇಲೆ ನಾನು ಹೇಳ್ತಾ ಇರೋದು ನೋಡಿ, ಇದು ಅವ್ರಿಗೆ ಅವಕಾಶ ಕೊಳ್ಳಿ, ಪೂಜೆ ಮಾಡೋಕ್ಕೆ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ. ಆದರೆ ಮುಸಲ್ಮಾನಿಗೆ ನಾವು ಇದು ಮಾಡಿದ್ದೀವಿ, ಅವಕಾಶ ಕೊಟ್ಟಿದ್ದೀವಿ ಮಾಡೋಕ್ಕೆ ಅಂತ ನಮ್ಮ ಇದಿದ್ರೆ, ಅದೇ ರಾಹುಲ್ ಗಾಂಧಿ ಅವ್ರು ಬಂದ್ರಲ್ಲ ಫ್ಲೇವರು ರುಬ್ಬಿನ್ ಕಟ್ ಮಾಡೋಕ್ಕೆ, ಅದಕ್ಕೆ ಕಳಿಸಿ ನೀವು. ಇಲ್ಲ ಅಂದರೆ ಅಪ್ಪು ಹೆಸರು, ಅಪ್ಪು ರಾಜ್ಕುಮಾರ್ ಅವ್ರ ಮಗ ಅಪ್ಪು ಇದ್ದಾರಲ್ಲ, ಅವ್ರ ಹೆಸರಿಂದ ಯೂನಿವರ್ಸಿಟಿ ಕಟ್ಬಿಟ್ಟು ಆ ರುಬ್ಬಿನ್ ಕಟ್ ಮಾಡಲಿ.
ಕೇವಲ ಹಿಂದೂಗಳ ಹಬ್ಬ ಸಾರ್ವತ್ರಿಕ ಹಬ್ಬ ಆಗ್ಬೇಕು, ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಸಾರ್ವತ್ರಿಕ ಆಸ್ತಿ ಆಗ್ಬೇಕು, ಹೀಗೆ ಯಾಕೆ ಅಂತ ಹೇಳಿ ಪ್ರಶ್ನೆ.
ಮೇಡಮ್, ಸಂವಿಧಾನದ ಪ್ರಕಾರ ಎಲ್ಲ ಸಾರ್ವಜನಿಕ ಸ್ಥಳಗಳು ಕೂಡ ಎಲ್ಲರಿಗೂ ಸಂಬಂಧಪಟ್ಟದ್ದು. ಇದು ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇದು ಸರ್ಕಾರ ನಿಂತು ಆಚರಣೆ ಮಾಡ್ತಾ ಇರುವಾಗ, ಸರ್ಕಾರ ನಿಂತು ಆಚರಣೆ ಮಾಡ್ತಾ ಇದೆ ಅಂದಾಗ ಇದು ರಾಜ್ಯದ ಎಲ್ಲ ಜನರಿಗೂ ಸಂಬಂಧಪಟ್ಟದ್ದು. ಎಷ್ಟು ಜನ ಬರ್ತಾರೋ, ಎಷ್ಟು ಜನ ಬರಲ್ವೋ, ಎಷ್ಟು ಜನ ನಂಬುತ್ತಾರೋ ನಂಬಲ್ವೋ ಅದು ಬೇರೆ ವಿಚಾರ, ಅದು ವೈಯಕ್ತಿಕ, ಪ್ರತಿಯೊಬ್ಬರಿಗೂ ಅದು ಅವಕಾಶ ಇದೆ. ಸರ್ಕಾರವೇ ಮುಂದೆ ನಿಂತು ಮಾಡುವ ಈ ಸಂದರ್ಭದಲ್ಲಿ ಇಲ್ಲೂ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ, karnataka ದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ವಾಸಿನೂ ಕೂಡ ಇದಕ್ಕೆ ಬಾಧ್ಯಸ್ಥ.
ಹ್ಮ್
ಯಾಕೆಂದರೆ ಸರ್ಕಾರ ನಮ್ಮ ತೆರಿಗೆ ಹಣದಲ್ಲಿ ಈ ಉತ್ಸವನ ಮಾಡ್ತಾ ಇರೋದು. ಮುಸಲ್ಮಾನರ ತೆರಿಗೆ ಹಣನೂ ಇದೆ, ಹಿಂದೂಗಳ ತೆರಿಗೆ ಹಣನೂ ಇದೆ. ಎಲ್ಲರ ತೆರಿಗೆ ಹಣದಲ್ಲಿ ಈ ಕಾರ್ಯಕ್ರಮನ ಮಾಡುವ ಸಂದರ್ಭದಲ್ಲಿ ಯಾರನ್ನ ಆಯ್ಕೆ ಮಾಡುವಾಗ ಇವರು ಪೂಜೆ ಮಾಡ್ತಾರಾ, ಇವರು ಪೂಜೆ ಮಾಡಲ್ವಾ, ಇವರು ಹೆಣ್ಣ, ಇವರು ಗಂಡ, ಇವರು ಕುಂಕುಮ ಹಾಕೋತಾರ, ಇವರು ಕುಂಕುಮ ಹಾಕೊಳ್ಳಲ್ವಾ, ಇವರು ನಂಬುತ್ತಾರ, ಇವರು ನಂಬಲ್ವಾ ಅನ್ನೋದಕ್ಕಿಂತ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಸರ್ಕಾರ ಈ ತನಕ ಮಾಡ್ಕೊ ಬಂದಿರೋದು ಒಂದು ಸಾಧನೆ ಮಾಡಿದವ್ರನ್ನ ಕರೆದಿರ್ತಕ್ಕಂಥದ್ದು, ಒಂದು ಸಾಧನೆ ಮಾಡಿದವ್ರನ್ನ ಇನ್ವೈಟ್ ಮಾಡಿದ್ದಾರೆ.
ಹ್ಮ್
ನಾನು ಆಗಲೇ ಮತ್ತೆ ಹೇಳ್ತಾ ಇದ್ದೀನಿ, ಸಾಧನೆ ಮಾಡಿದಂತಹ ಅನೇಕರಿದ್ದಾರೆ, ಅನೇಕರನ್ನ ಕರೆದಿದ್ದಾರೆ.
ಹ್ಮ್
ಕರೆದಾಗ ಯಾರನ್ನ ಕರೆದಾಗ ಕೆಲವ್ರಿಗೆ ಸ್ವಲ್ಪ ಅಸಮಾಧಾನ ಆಗುತ್ತೆ. ತುಂಬ ಪ್ರತಿ ಸಲ ಆಯ್ಕೆ ಮಾಡಿದಾಗ್ಲೂ ಇದೊಂದೇ ಅಂತಲ್ಲ, ಯಾವುದೇ ಪ್ರಶಸ್ತಿ ಇರ್ಬೋದು, ಯಾವುದೇ ಸರ್ಕಾರ ಆಯ್ಕೆ ಮಾಡಿದಾಗ ಸಹಜವಾಗಿ ಒಂದಷ್ಟು ಅಸಮಾಧಾನಗಳು ಬರ್ತವೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರಕ್ಕೆ ಪೂರಕವಾಗಿರ್ತಕ್ಕಂಥವ್ರನ್ನ ಆಯ್ಕೆ ಮಾಡೋದು, BJP ಸರ್ಕಾರ ಇದ್ದಾಗ BJP ಸರ್ಕಾರಕ್ಕೆ ಪೂರಕವಾಗಿರ್ತಕ್ಕಂಥವ್ರನ್ನ ಆಯ್ಕೆ ಮಾಡೋದು ಸಹಜ. ಅವ್ರನ್ನ ಆಯ್ಕೆ ಮಾಡಿದಾಗ ಇವ್ರಿಗೆ, ಇವ್ರನ್ನ ಆಯ್ಕೆ ಮಾಡಿದಾಗ ಅವ್ರಿಗೆ ಸಹಜವಾದಂಥ ಒಂದು ವಿವಾದಗಳು ಬಂದೇ ಬರುತ್ತೆ.
ಬಟ್ ನಾನು ಮತ್ತೆ ಪ್ರಶ್ನೆಯ ಮೂಲಕ್ಕೆ ಬರ್ತೀನಿ.
ನಾನು ಹೇಳ್ತಾ ಇರೋದು, ಸರ್ಕಾರಗಳು ಆಯ್ಕೆ ಆಗೋ ತನಕ ಮಾತ್ರ ಪಕ್ಷ, ಆಯ್ಕೆ ಆದ್ಮೇಲೆ ಅದು ಸರ್ಕಾರ, ಪ್ರತಿಯೊಬ್ಬರಿಗೂ ಸರಿಯಾದಂತಹ ಸಮಾನತೆಯನ್ನು ಕೊಡಬೇಕು ಸರ್ಕಾರ. ಆಯ್ಕೆ ಆಗೋ ತನಕ ಇದು ಕಾಂಗ್ರೆಸ್, ಆಯ್ಕೆ ಆಗೋ ತನಕ ಇದು BJP, ಆಯ್ಕೆ ಆದ್ಮೇಲೆ ಅದು karnataka ಸರ್ಕಾರ, ಕನ್ನಡಿಗರು ಎಲ್ರಿಗೂ ಸಂಬಂಧಪಟ್ಟದ್ದು. ಈ ಪ್ರಜ್ಞೆಯನ್ನ ಇಟ್ಕೋಬೇಕು ಅಂತಕ್ಕಂಥದ್ದು ನನ್ನ ಭಾವನೆ.
ಸರಿ, ನಾನು ಮತ್ತೆ ಪ್ರಶ್ನೆಗೆ ಬರ್ತೀನಿ. ಮೋಹನ್ ವಿಶ್ವ ಅವರೇ, ಅವ್ರಾದ್ಮೇಲೆ ನೀವು ಉತ್ತರ ಕೊಡಿರಂತೆ. ಈ ರೀತಿಯಾದ ಒಂದು ಹಬ್ಬವನ್ನ, ಧಾರ್ಮಿಕ ಆಚರಣೆಯನ್ನ ಸಾರ್ವತ್ರಿಕ ಆಚರಣೆ ಮಾಡುವಂತಹ ಓಪನ್ನೆಸ್ ಇರೋದು ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರನಾ? ಯಾಕೆ ಕ್ರೈಸ್ತ ಆಚರಣೆಯೋ ಅಥವಾ ಮುಸಲ್ಮಾನರ ಆಚರಣೆಯನ್ನೋ ಸರ್ಕಾರ ಇದನ್ನ ನಾವು ಸಾರ್ವತ್ರಿಕ ಆಚರಣೆ ಮಾಡ್ತೀವಿ, ಇಲ್ಲಿಗೆ ಅನ್ಯ ಧರ್ಮೀಯರನ್ನ ಕರೆಸಿ ಉದ್ಘಾಟನೆ ಮಾಡಿಸ್ತೀವಿ, ಈ ಧೈರ್ಯಕ್ಕೆ ಬಿಜೆಪಿ ಸರ್ಕಾರ ಆಗ್ಲಿ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಯಾಕೆ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ? ಸಮಾನತೆ ಸಾರ್ವತ್ರಿಕತೆ ಅನ್ನೋದು ಬರಬೇಕು ಅಂದ್ರೆ ಎಲ್ಲಾ ಧರ್ಮಗಳ ಇನ್ಕ್ಲೂಸಿವಿಟಿ ಬರಬೇಕಲ್ಲ, ಅದು ಕೇವಲ ಹಿಂದೂಗಳು ಮಾತ್ರ ಯಾಕೆ ಇನ್ಕ್ಲೂಸಿವ್ ಆಗಬೇಕು ಅನ್ನೋ ಪ್ರಶ್ನೆ.
ಖಂಡಿತ ಮೇಡಮ್, ರಾಜಪ್ರಭುತ್ವ ಇದ್ದಾಗ ಒಂದು ಧರ್ಮದವರು ನಂಬಿಕೆ ಇರೋರು ಮಾಡ್ಕೊಳ್ತಾ ಇದ್ರು. ಈಗ ಪ್ರಜಾಪ್ರಭುತ್ವದಲ್ಲಿ ನನಗೆ ವೈಯಕ್ತಿಕ ಅಭಿಪ್ರಾಯ ಏನು ಅಂದರೆ, ಒಂದು ಸರ್ಕಾರ ನಿಂತು ಈ ಥರದ ಹಬ್ಬಗಳನ್ನು ಮಾಡೋದೇ ಸಂವಿಧಾನ ಬಾಹಿರ ನನ್ನ ಪ್ರಕಾರ. ಒಂದು ಸರ್ಕಾರ ಯಾಕೆ ನಿಂತ್ಕೋಬೇಕು? ಯಾರ್ಯಾರಿಗೆ ನಂಬಿಕೆ ಇದೆಯೋ, ಯಾರ್ಯಾರಿಗೆ ಅದ್ರ ಬಗ್ಗೆ ಗೌರವ ಇದೆಯೋ ಹಬ್ಬಗಳನ್ನು ಆಚರಣೆ ಮಾಡ್ಕೊಡೋಕ್ಕೆ ಸರ್ಕಾರ ಮನಸ್ಸು ಮಾಡಲಿ, ಆ ರೀತಿದೊಂದು ಹೊಸ ಹೆಜ್ಜೆಯನ್ನು ಇಡಲಿ. ಸರ್ಕಾರ ಮುಂದೆ ನಿಂತ್ಕೊಂಡಾಗ ಖಂಡಿತವಾಗ್ಲೂ ಪ್ರತಿಯೊಬ್ಬರದ್ದು ತುಷ್ಟೀಕರಣ ಮಾಡಬೇಕಾಗುತ್ತೆ. ಯಾಕೆ ಈ ಇಕ್ಕಟ್ಟಿಗೆ ಸಿಕ್ಕೊಳ್ಳುತ್ತೆ ಸರ್ಕಾರ? ವೋಟ್ ಬ್ಯಾಂಕ್ ರಾಜಕಾರಣ ಅಲ್ಲ ಅನ್ನೋದಾದರೆ ನೋಡಿ, ರಾಜಪ್ರಭುತ್ವದಲ್ಲಿ ಇದು ಸಂಪ್ರದಾಯವಾಗಿ ನಡ್ಕೊ ಬಂದಿದೆ. ನಿಮಗೆ ಇನ್ನೊಂದು ಹೇಳ್ಬಿಡ್ತೀನಿ, ಅಂಬಾರಿ ಮೇಲೆ ಮೊದಲು ಕೂತ್ಕೋತಾ ಇದ್ದದ್ದು ರಾಜರು. ಆವಾಗ ಯಾವ ಧಾರ್ಮಿಕ ಉತ್ಸವ ಅಂತ ಅನಿಸ್ಕೊಳ್ತಾ ಇರಲಿಲ್ಲ. ರಾಜ ಮುಸಲ್ಮಾನರಿಗೂ ರಾಜ, ಹಿಂದೂಗಳಿಗೂ ರಾಜ, ಪ್ರತಿಯೊಬ್ಬರಿಗೂ ರಾಜ. ಈಗ ಆ ಅಂಬಾರಿಯಲ್ಲಿ ಒಂದು ವಿಗ್ರಹವನ್ನು ಇಡ್ತಾ ಇರ್ತಕ್ಕಂಥದ್ರಿಂದ ಅದು ಧಾರ್ಮಿಕ ಉತ್ಸವ ಅಂತ ಅನಿಸ್ಕೊಳ್ತಾ ಇದೆ. ಆದರೆ
ಅದೇ ಸರ್, ನಿಮಗೂ ಗೊತ್ತು ನಮಗೂ ಗೊತ್ತು, ಅಬ್ಜೆಕ್ಷನ್ ಏನದ್ರಲ್ಲಿ ಹೇಳಿ.
ಏನು ಹೇಳಿ ಏನು ಹೇಳಿ, ನಮ್ಮ ಅಬ್ಜೆಕ್ಷನ್ ಇಲ್ಲ, ನಮ್ಮ ಅಬ್ಜೆಕ್ಷನ್ ಇಲ್ಲ. ನೋಡಿ ನೋಡಿ, ಅನ್ನೆಸೆಸರಿ ಅನ್ನೆಸೆಸರಿ ಅನ್ನೆಸೆಸರಿ.
ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ, ಚಾಮುಂಡೇಶ್ವರಿ ವಿಗ್ರಹ ಅದು ಹೆಸರಿದೆ, ಆಯಿತು. ಚಾಮುಂಡೇಶ್ವರಿ ವಿಗ್ರಹ, ಚಾಮುಂಡೇಶ್ವರಿನ ಚಾಮುಂಡೇಶ್ವರಿ ಅನ್ನಕ್ಕೆ, ಮಹಿಷಾಸುರನ ಮಹಿಷಾಸುರ ಅನ್ನಕ್ಕೆ, ಮಹೇಶನ್ನ ಮಹೇಶ ಅನ್ನಕ್ಕೆ, ನಿಮ್ಮನ್ನ ಸರ್ ಅನ್ನಕ್ಕೆ ಎಲ್ಲದಕ್ಕೂ ಈ ದೇಶದಲ್ಲಿ ಅವಕಾಶ ಇದೆ. ಅದರಿಂದ ನನಗೆ ಬಾಯಿಂದ ಹೇಳೋದ್ರ ಮೂಲಕ ಏನು ನಂಗೆ ಅಬ್ಜೆಕ್ಷನ್ ಇಲ್ಲ ಸರ್, ತಪ್ಪು ತಿಳ್ಕೊಬೇಡಿ ಅದನ್ನು. ನಾನು ಹೇಳ್ತಾ ಇರೋದೇನು ಅಂದರೆ, ಇದು ಪ್ರಜಾಪ್ರಭುತ್ವದ ಅಡಿನಲ್ಲಿ ಬಂದ ಮೇಲೆ ಸರ್ಕಾರ.